ಕರಾವಳಿಯಲ್ಲಿ ಮಳೆಗಾಲ ಆರಂಭ ಆಗ್ತಾ ಇದ್ದಂತೆ ಸಹಜವಾಗಿ ಮಳೆಯ ರೌದ್ರ ನರ್ತನಕ್ಕೆ ಅನೇಕ ಭಾಗಗಳಲ್ಲಿ ಹಾನಿಯಾಗುವಂಥದ್ದು ಸಹಜ. ಆದರೆ ಪ್ರಮುಖವಾಗಿ ಮೊಟ್ಟ ಮೊದಲನೇದಾಗಿ ಸಮುದ್ರ ತೀರದ ಜನರಿಗೆ ಬಹಳ ದೊಡ್ಡ ಆತಂಕ ಇರುತ್ತೆ. ಆ ಆತಂಕ ಇರುವಂಥದ್ದು ಕಡಲಿನ ಕೊರೆತದ ಭೀತಿ. ಕಡಲ್ ಕೊರೆತದ ಸಮಸ್ಯೆಯನ್ನ ಕರಾವಳಿಯ ಅನೇಕ ದಕ್ಷಿಣ ಕನ್ನಡ ಜಿಲ್ಲೆಯ ಸಮುದ್ರ ತೀರ ಪ್ರದೇಶದ ಅನೇಕ ವಾಸಿಗಳು ಇದನ್ನು ಕಳೆದ ಹಲವಾರು ವರ್ಷಗಳಿಂದ ಅನುಭವಿಸಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ತಾತ್ಕಾಲಿಕವಾಗಿ ಅವರಿಗೆ ಸೊಲ್ಯೂಷನ್ ಸಿಗ್ತಾ ಇದೆಯೇ ವಿನಃ ಅವರಿಗೆ ಯಾವುದೇ ರೀತಿಯಾದಂಥ ಶಾಶ್ವತ ಪರಿಹಾರ ಸಿಗ್ತಾ ಇಲ್ಲ. ಈಗ ಒನ್ಸ್ ಅಗೇನ್ Mangaluru ಇನಲ್ಲಿ ಮಳೆಯ ಮಳೆಗಾಲ ಆರಂಭ ಆಗಿದೆ, ಸಮುದ್ರ ತೀರದಲ್ಲಿ ಅಬ್ಬರ ಜೋರಾಗಿದೆ. ನಾನು ಈಗಾಗಲೇ ಬೈಕಂಪಾಡಿಯ ಮೀನಕಳಿಯ ಸಮುದ್ರ ತೀರದಲ್ಲಿರುವಂಥದ್ದು. ನೀವು ಮೊದಲಿಗೆ ನಾನು ಸಮುದ್ರ ತೀರದ ಅಬ್ಬರವನ್ನು ತೋರಿಸ್ತಾ ಇದ್ದೀನಿ, ನೀವು ದೃಶ್ಯಗಳಲ್ಲಿ ನೋಡಬಹುದು. ಸುರತ್ಕಲ್ ಬೈಕಂಪಾಡಿ ಅಂದರೆ ದಕ್ಷಿಣ ಕನ್ನಡ ಜಿಲ್ಲಾ ವ್ಯಾಪ್ತಿಗೆ ಸೇರುವಂತಹ ಏನು ಮುಕ್ಕದಿಂದ ನೇರವಾಗಿ ನಾವು ತಲಪಾಡಿ ಗಡಿಭಾಗದವರೆಗಿನ ಸಮುದ್ರ ತೀರ ಇದೇ ರೀತಿಯಾಗಿ ಈಗ ಅಬ್ಬರಿಸ್ತಾ ಇರುವಂಥದ್ದು. ಅದರ ನಾನೀಗ ಇರುವಂಥ ಜಾಗ ಸುರತ್ಕಲ್ನ ಮೀನಕಲಿಯ ಭಾಗ, ಬೈಕಂಪಾಡಿ ಪ್ರದೇಶದ ಮೀನಕಲಿಯ ಭಾಗ ಏನಿದೆ ಈ ಭಾಗದಲ್ಲೂ ಕೂಡ ಸಮುದ್ರ ಇದೇ ರೀತಿಯಾಗಿ ಅಬ್ಬರಿಸ್ತಾ ಇದೆ. ಹೀಗಾಗಿ ಅಲ್ಲಿರುವಂತಹ ಒಂದಷ್ಟು ಮನೆಗಳನ್ನು ರಕ್ಷಣೆ ಮಾಡುವಂತಹ ಉದ್ದೇಶದಿಂದ ಇಲ್ಲಿ ಆ ಒಂದು ಮನೆಗಳಿಗೆ ತಾತ್ಕಾಲಿಕವಾಗಿ ಆ ಮನೆಗಳ ರಕ್ಷಣೆಗೆ ಸ್ಯಾಂಡ್ ಬ್ಯಾಗ್ಗಳನ್ನು ಹಾಕುವಂಥ ಕೆಲಸಗಳು ಈಗಾಗಲೇ ಆ ಚಾಲ್ತಿಯಲ್ಲಿರುವಂಥದ್ದು. ನೀವು ನೋಡ್ಬೋದು ದೃಶ್ಯಗಳಲ್ಲಿ ಜೆ ಸಿ ಬಿಯಲ್ಲಿ ಆ ಸಮುದ್ರದ ತೀರದಲ್ಲಿರುವಂತಹ ಮರಳನ್ನ ದೊಡ್ಡ ಒಂದು ಸ್ಯಾಂಡ್ ಬ್ಯಾಗ್ ಏನಿದೆ, ಬಿಳಿ ಬಣ್ಣದ ಸ್ಯಾಂಡ್ ಬ್ಯಾಗ್ ಬ್ಯಾಗ್ ಏನಿದೆ ಆ ಬ್ಯಾಗ್ನಲ್ಲಿ ತುಂಬಿಸ್ತಾರೆ. ತುಂಬಿಸಿ ಆ ಸುತ್ತಮುತ್ತಲಿನ ಮನೆಗಳನ್ನ ರಕ್ಷಣೆ ಮಾಡಲಿಕ್ಕೆ ಸುಮಾರು ಒಂದು ಹತ್ತರಿಂದ ಹದಿನೈದು ಆ ಮನೆಗಳು ಮೀನಕಳಿಯ ಭಾಗದಲ್ಲಿ ಇರುವಂಥದ್ದು. ಪ್ರತಿ ವರ್ಷದ ಮಳೆಗಾಲದ ಸಂದರ್ಭದಲ್ಲೂ ಬಹಳ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗುವಂಥ ಜಾಗಗಳಿದು. ಇಲ್ಲಿ ಮರಳನ್ನ ನೀವು ತುಂಬಿಸ್ತಾ ಇರುವಂಥದ್ದನ್ನು ನೋಡ್ಬೋದು. ಈ ಮರಳನ್ನ ಈ ಬ್ಯಾಗ್ಗಳಿಗೆ ತುಂಬಿಸ್ತಾರೆ. ಅದನ್ನು ಆನಂತರ ಅದನ್ನ ಅಲ್ಲೇ ಲಾಕ್ ಮಾಡಿ ಆ ಒಂದು ಜಾಗದಲ್ಲಿ ಅದಕ್ಕೆ ಒಂದು ಪೊಸಿಷನ್ ಮಾಡುವಂಥದ್ದು. ಸುಮಾರು ಈಗಾಗಲೇ ಉದ್ದಕ್ಕೆ ನೀವು ನೋಡಬಹುದು ಹೆಚ್ಚಿನ ಸ್ಯಾಂಡ್ ಬ್ಯಾಗ್ಗಳ ಅಳವಡಿಕೆ ಕಾರ್ಯ ಪೂರ್ಣಗೊಂಡಿದೆ. ಬಹುತೇಕ ಜಾಗಗಳಲ್ಲಿ ಈ ರೀತಿಯಾಗಿ ಸ್ಯಾಂಡ್ ಬ್ಯಾಗ್ಗಳನ್ನು ಅಳವಡಿಕೆ ಮಾಡಲಾಗಿದೆ. ಸುಮಾರು ಈಗಾಗಲೇ ಒಂದು ನೂರರಿಂದ ನೂರ ಐವತ್ತು ಸ್ಯಾಂಡ್ ಬ್ಯಾಗ್ಗಳನ್ನು ಅಳವಡಿಸಲಾಗಿದೆ. Mangaluru ಉತ್ತರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವಂತಹ ಜಾಗ. ಪ್ರತಿ ಬಾರಿಯೂ ಕೂಡ ಈ ಮಳೆಗಾಲದಲ್ಲಿ ಇಲ್ಲಿನ ಕಡಲಿನ ಅಬ್ಬರ ಜೋರಾಗಿರುವಂಥದ್ದು, ರಸ್ತೆಗಳು ತುಂಡರಿಸಿ ಆ ಬಾರಿ ಭಾರಿ ಪ್ರಮಾಣದಲ್ಲಿ ಹಾನಿಯಾಗಿತ್ತು. ಈಗ ಇಲ್ಲಿ ಸುತ್ತಮುತ್ತ ಇರುವಂಥ ಮನೆ, ಕೆಲವೊಂದು ಮನೆಗಳಿಗಾಗಲೇ ಹಾನಿಗೊಳಗಾಗಿದೆ. ಆ ಮನೆಗಳನ್ನು ಬಿಟ್ಟು ಅವರು ಬೇರೆ ಜಾಗಗಳಿಗೆ ತೆರಳಿ ವಾಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಉಳಿದ ಮನೆಗಳ ರಕ್ಷಣೆ ಈಗಾಗಲೇ ಜಿಲ್ಲಾಡಳಿತಕ್ಕೂ ಕೂಡ ಅನಿವಾರ್ಯ. ಆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಸಭೆಯನ್ನು ನಡೆಸಿ ತಾತ್ಕಾಲಿಕವಾಗಿ ಅವರಿಗೆ ಯಾವುದೆಲ್ಲ ಸಮಸ್ಯೆಗಳಾಗ್ತಾ ಇದೆಯೋ ಅದನ್ನು ಸರಿಪಡಿಸುವಂಥ ಕೆಲಸಕ್ಕೆ ಮುಂದಾಗಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಹಾಗಾಗಿ ಕಡಲ ತೀರದ ನಿವಾಸಿಗಳ ರಕ್ಷಣೆಗೆ ಜಿಲ್ಲಾಡಳಿತ ಮುಂದಾಗಿದೆ. ಸ್ಯಾಂಡ್ ಬ್ಯಾಗ್ಗಳನ್ನು ತಾತ್ಕಾಲಿಕವಾಗಿ ಸುರತ್ಕಲ್ ಮೀನಕಳಿಯ ಭಾಗಗಳಲ್ಲಿ ಅಳವಡಿಸುವಂತಹ ಕಾರ್ಯಗಳು ಪ್ರಗತಿಯಲ್ಲಿರುವಂಥದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.